ಅಂದ್ರೆ ಮನುಷ್ಯರು ಉದ್ಧಾರ ಆಗೋದೇನು ದೊಡ್ಡ ಹುಲಿ ಹುಲಿ ಉದ್ಧಾರ ಆತ್. ಎಲ್ಲ ಪುರಾಣ ಕೇಳಿದವ್ರು. ಹುಲಿ ಗುರುನಾಥಾರುಡಾಗ ತತ್ವಜ್ಞಾನಿಯಾಗಿ ಹುಲಿ ಉದ್ಧಾರ ಆಗೈತೆ ಅಂದ್ರೆ ಮನುಷ್ಯರು ಉದ್ಧಾರ ಆಗೋದು ಏನ್ ದೊಡ್ಡ ಮಾತ. ಆದ್ರೆ ಹಂಗ ಆಗಾಕ ಬರೋದಿಲ್ಲಪ್ಪ. ತನು ಸುದ್ದಿಟ್ಟುವ, ಮನಸ್ಸು ಸುದ್ದಿಟ್ಟುವ, ನಿನ್ನ ನಾಲಿಗೆ ಸುದ್ದಿಟ್ಟುವ. ನಾಲಿಗೆ ಸುದ್ದಿರ್ಲಿ ಅಂತೇಳಿ ಅಪ್ಪಗಳು ಶಿವಾಯ ನಮ ಓಂ ಶಿವಾಯ ನಮ. ಸಿದ್ಧಾರೂಢ ಮಠ ಬಿಟ್ರೆ ಏಕನಾಥ್ ಏಕದಾರಿ ಎಲ್ಲಿ ಚಲೋ ಐತಿ ಅಂದ್ರೆ ಅದು ನಿಮ್ಮ ಜೋಡು ಕುರುಡ. ಎದಕ್ಕ ಇವು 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 ಸರಳ ಇಲ್ಲಿ ಇಲ್ಲಿ ನಾಲಿಗೆಗಳು ಇವು. ಎದ್ದು ಕೂಡಲೇ ಮಣ್ಕೋತಕ್ಕ ಬರೀ ಮತ್ತೆ ಮಂದಿ ಉಸಾಬರಿ ಮಾಡೋದ, ಕಟ್ಟಿ ಮೇಲೆ ಕುಂಡ್ರೋದು, ಅವ ಹಂಗದಾನು ಇವು ಹಿಂಗದಾನು. ಈ ನಾಲಿಗೆ ತಗದ ಇವ ಇವು. ಆಚಾರವಿಲ್ಲದ ನಾಲಿಗೆ ನಿನ್ನ ನೀಚ ಬುದ್ಧಿಯ ಬಿಡುನ. ಈ ಏನ್ ಕೆಟ್ಟ ನಾಲಿಗೆ ಐತ್ಲ, ಅಲ್ಲಿ ನಾಲಿಗೆ ಪಾಪ ಮಾಡುವಲ್ದಕ್ಕ ಇಲ್ಲಿ ಬಂದು ಅದನ್ನ ತೊಳ್ಕೊಪ್ಪ ಅಂತ ಸಿದ್ಧಾರೂಢ ಮಠದೊಳಗ ಏಕದಾರಿ ಇಟ್ಟಾರ ಚಿದ್ಗಣಾನಂದ ಸ್ವಾಮಿ. ಶಿವಾಯ ನಮ ಅನ್ಪ, ನಿನ್ನ ಪಾಪ ಹೋಕೈತಿ. ಹೆಂಗಸರು ಬರ್ತಾರನ್ರಿ? ಇವ್ ಎಂತ ಗಂಡಸರ್ರಿ? ಸಾಕ್ಲ, ಇದಕ್ಕಿಂತ ಇನ್ನೇನ್ ಹೆಚ್ಚದ್ ಬೇಕಾಗಿಲ್ಲ. ನಾಚಿಕ್ ಬರ್ಬೇಕಪ್ಪ.
ಬಾಳ್ಯಾಕ ಅವ್ರಿಗೆ ಕಳಿಸಿ ಮನ್ಯಾಗ ಕುಂತು ಬಿಡ್ತಾರೆ. ಒಂದಿಟ್ಟು ಜೋರ್ಲಿ ನಿಮ್ಮ ಭಾಷೆದಾಗ.
ನನ್ನ ಭಾಷೆದಾಗ ಹೇಳೇನ್ರಿ ಅವ್ರು? ನಾಚಿಕ್ ಬರ್ತೈತಿಲ್ಲ ನಿಮಗೆ? ಇದೇ ಭಾಷೆ ಅಲ್ಲ, ಮತ್ತೆ ನೀವು ಇದಕ್ಕಿಂತ ಏನ್ ಹೇಳೋದೈತಿ ನಿಮಗ್? ಹಂಗಿಲ್ರಿ, ನೀವು ಹಂಗ ಅನ್ನಕ್ ಹೋಗ್ಬೇಡ್ರಿ. ನೋಡ್ರಿ ಅಪ್ಪಗಳ, ನಾನು ನಿಮ್ಗಿಂತ ಮೊದಲು ಬಂದಾವ ಈ ಊರಿಗೆ ಬರ್ತಿದ್ದು ಗೊತ್ತೈತ್ರಿ. ಗಂಡಸರು ಚಲೋ ಭಾಳ ಅದಾರ್ರಿ. ನೀವು ಬಂದ್ಮೇಲೆ ತಾವು ಹಿಂಗ್ ಸಲಿಗೆ ಕೊಟ್ಟಾರ್ರಿ. ಹಾ ಹಾ, ಯಾಕಂದ್ರೆ ಅವಾರ ಅವಾರ ಅಂತ ಹವಾ ಹಾಕ್ಬಿಟ್ರಿ ಇವ್ರಿಗೆ. ಅಣ್ಣ ಅವರು ಹಿಂಗ್ ಮಾಡ್ಯಾರ, ಹಂಗೇನಿಲ್ಲ. ಗಂಡಸರ ಎಲ್ಲ ಕಡೆ ಜೋಡ್ ಕೊಡು ಮಂದಿ ಇಲ್ಲ ಇಲ್ಲಿ, ಎಲ್ಲ ಎಲ್ಲಿದಾರ ಯಾರು ಗೊತ್ತಿಲ್ಲ. ಹಾ,
ನೆನಪು.
ರೊಕ್ಕ ಭಾಳ ಕೊಡ್ತೀರತ್ತಪ್ಪ ನೀವು, ಶಿವಾಯನ ಮಾಕ್ ಬರೋದ್ರತ್ತ ನಮ್ಗೆ ಚಾಡಿ ಹೇಳಕತ್ತಾರ ಅಪ್ಪಗಳು. ಯಾಕಂದ್ರೆ ನಾನು ಸ್ವಲ್ಪ ಹಿರಿಯಲ್ಲ ಈ ಊರಿಗೆ, ಅದಕ್ಕೆ ಹೇಳಕತ್ತಾರ. ಹಂಗೆ ದಯವಿಟ್ಟು ಹಂಗೆ ಮಾಡಬೇಡ್ರಿ.
ಸತಿಪತಿಗಳು ಒಂದಾದ
ಹಾ, ಸತಿಪತಿಗಳು ಒಂದಾದ ಭಕ್ತಿ. ಅವ್ರ ನಟ ಯಾಕೆ ಕಳಿಸ್ತೀರಿ ಅನ್ಸುತ್ತೀರಿ ನೀವು ಅವ್ರಿಗೆ? ಮಠದಾಗ ಹೋಗಿ ಜಪ್ ಜಪ್ ಬಡ್ದಾರ ಅಂತೇಳಿ. ಇಬ್ಬರು ಕೂಡಿ ಬಂದು ನೋಡ್ರಿ ಅದನ್ನ ಮಜಾ. ಇಬ್ಬರು ಕೂಡಿ ಬಂದು ನೋಡ್ರಿ ಮಜಾ. ನಾ ಸಿದ್ಧ ಇದು ಕೈಲಾಸ ಮಂಟಪ ನಾ ಮುಂದೆ ಆಗೋದೈತತ್ತ.
ಅದ್ ಬಿರುಕು ಬಾಳದ ನಾವು ಮನಸ್ಸು ಮಾಡಿದ ಅಂದ್ರೆ ಬಿಡದ ಇಲ್ಲ ಅವ. ಅವ್ ನಿಮ್ಮನ್ನ ಬೇಡೋದಿಲ್ಲ ಅವ. ಅದೇನ್ ಕೂತಾನ್ಲ, ನಿನ್ನ ಹೆಸರ್ಲೆ ಕೈಲಾಸ ಮಂಟಪ ಮಾಡಾಕತ್ತೀನಿ ಮಾಡ್ಕೋ, ಅವ್ ನಿಮಗ್ ಗಂಟು ಬೀಳ್ತಾನ. ನಾ ನಿಮಗೊಂದು ಮಾತು ಕೊಡ್ತೇನೆ. ನಾ ನಿಮಗಿಲ್ಲಿ ಎಷ್ಟು ಮಂದಿ ಫಲ ಹಾಕಾವೋ ಬಿಟ್ಟಾವೋ, ಯಾಕಂದ್ರೆ ಯಾರು ಮುಕ್ತಿ ಬೇಡೋ ಮಂದಿ ಅನ್ಕ ಕಡಿಮೆ ಐತೆ. ಹ್ಯಾಂಡ್ರ ಮಕ್ಕಳ ಮರಿ ಇದೆಲ್ಲ ಇದನ್ನ ಹೊಲ ಮನಿ ಸಾವುಕಾರ್ಕಿ ನೀರಾವರಿ ಇದ್ದ ಬಿಡ್ತೀರಿ, ನಮಗೆ ಇದೇ ಇರ್ಲಿ, ಭಕ್ತರಿಗೆ ಅದ ಬೇಕಲ್ಲ. ನಾ ನಿಮ್ಗೊಂದು ಮಾತು ಕೇಳ್ತೇನೆ, ಬರೀ ಅವ್ರನ್ನ ಕೊಟ್ಟು ಕಳ್ಸಾಕ್ ಹೋಗ್ಬೇಡ್ರಿ, ನೀವು ಬಂದು ನೋಡ್ರಿ. ಸತಿಪತಿಗಳು ಒಂದಾದ ಭಕ್ತಿ ಹಿತ ಒಪ್ಪುದು ಶಿವಪತ್ರಿಕೆ. ಒಬ್ಬರೇ ಬರಾಕ್ ಹೋಗ್ಬೇಡ್ರಿ, ಇಬ್ಬರು ಕೂಡಿ ಬಂದ ಪ್ರಥಮ ದಿವಸ ನೀವು ಪ್ರಾರಂಭ ಮಾಡಿ ನೋಡ್ರಿ. ಈ ಜಾತ್ರೆ ಒಳಗೆ ನಾಡಿಂದ ಈ ಜಾತ್ರೆ ಮುಗಿದ ಕೂಡಲೇ ಮನಿ ಮಕ್ಕಳು ಎಲ್ಲಾರು ಕೂಡಿ ಬಂದ ಅಜ್ಜನ ಸೇವಾ ಮಾಡಿ ನೋಡ್ರಿ. ನಿಮ್ಮ ಮನುಷ್ಯನ ಒಳಗಿಂದ ಮುಂದಿನ ವರ್ಷ ಆಗದಿದ್ರೆ ನನ್ನ ಹುಣಸಾಳಕ್ಕೆ ಬಂದ ನಾನು ಕೇಳ್ರಿ. ಆತಿಲ್ರಿ ಫಲ ಒಳ್ಳೆ ಫಲ. ಮತ್ತು ಊರಾಗೆಲ್ಲ ಹಾಳಾಗ್ಲಿತ್ ಬಿಡ್ಕೊಂಡು ನಿಮ್ಮನೆ ಬೆಂಕಿ ಹಚ್ಚೋದೈತೆ. ಹ್ಞೂ, ಅಂತ ಮಂದಿನೂ ಇರ್ತಾರ. ಸ್ವಾಮಿಗಳು ನೀವು ಹೇಳಿದ್ರಿ ಅದು ಆಗ್ಲಿಲ್ಲ ನೋಡ್ರಿ ಅಂದ್ರೆ ಏನ್ ಬೇಡ್ಕೊಂಡಿದ್ದೇವೆ, ಏನ್ ಬೇಡ್ಕೊಂಡ್ ಅದ ರೀ. ಜಾತ್ರೆ ಆದ ಮರು ದಿವಸ ಒಂದ್ ವರ್ಷ ಆತ ಗಂಡ ಐತಿ ಹೋಗಿ ಅಭಿಷೇಕ ಮಾಡಿ ಬಂದು ಶಿವಾಯನಮ ಅಂದ್ರು ಆಗ್ಲಿಲ್ಲ, ಏನಾಗ್ಲಿಲ್ಲ. ಅದ ರೀ ಮಗ್ಗಲ್ ಮನ್ಯಾನ ಅವ್ರು ಹಾಳಾಗ್ಲಿತ್ ಬೇಡ್ಕೊಂಡಿಲ್ರಿ, ನೀವ ಹಾಳಾಕಿರ ಹಂಗ ಬೇಡ್ಕೋಬೇಡ್ರಿ. ಯಾಕಂದ್ರ ಕರಣತ್ರಯದ ದೋಷ ಮೀರಿ ಅದನ್ನೇ ಹೇಳಾಕೈತಿ. ಮತ್ತೆ ಅದನ್ನ ಬಡ್ಕೊಂಡ್ ಗಂಟಿ ಬಡದ್ರ ಕೆಲಸ ಆಗೋದಿಲ್ಲ. ಭಗವಂತ ನಮ್ಮ ಜೀವನ ಉದ್ಧಾರ ಆಗ್ಲಿ, ನನ್ನ ಸಂಸಾರ ಚಂದ ಆಗ್ಲಿ ಅಂತೇಳಿ ಬೇಡ್ಕೋರಿ. ಸಿದ್ಧಾರೂಢಪ್ಪನ ಶಕ್ತಿ ಬಹಳ ದೊಡ್ಡದೈತಿ. ಅದಕ್ಕಾಗಿ ಗಂಡ್ಮಕ್ಳು ಚಪ್ಪಡಿಗೆ ಬಿಡಿರ್ ನೋಡು, ಗಣಸರಿದ್ದಾವ ಹಿಂಗ ಕೇಳ್ಬೇಕು ನಾವು. ಮುಂದೆ ಕೂತದ್ದು ಒಟ್ಟ ಗಣಸರ ಈ ಇದ್ದೂರವ್ರ ಅಟ್ಟರು ಎಲ್ಲ ಊರವ್ರು ಬರ್ಬೇಕು.
ಏ
ಪಾಳೆ ಬಂದಾಗ
ಪಾಳೆ ಬಂದಾಗ ಬರೀ ಹೆಣ್ಮಕ್ಳು ಕಳ್ಸಿ ಮನ್ಯಾಗ ಕುಂದ್ರಾಕತ್ಯಾರ ಗಂಡಸರ.
ಅಂತ ಗಂಡಸ್ರಿ ಮತ್ ನಾ ಅದ್ನ ನಾನು ಸಿಟ್ಟು ಬರಾಕತ್ತಿದ್ದೆ ಮರ ನನಗ. ಸಿದ್ಧಾರೂಢ ಸ್ವಾಮಿ ಮಹಾರಾಜ ಕಿ. ಮತ್ತೆ ಹಂಗ ಅವು ಅಟ್ಟ ಬಂದು ಇವು ಬಿಟ್ರಂದ್ರ ಇಂಥ ಮಂದಿ ಐತ್ರಿ ಅದ. ಹಾ, ಹಂಗೂ ಮಾಡ್ಬೇಡ್ರಿ, ಇಬ್ರು ಕೂಡೇ ಬಾ. ನಾನು ಇಬ್ಬರು ಬಂದು ದುಡಿದ್ ನೋಡ್ರಿ.
ಇಬ್ರು ಕೂಡ ಬರ್ಬೇಕು.
ಯಾಕಂತ ಕೇಳಿದ್ರೆ ಸಿದ್ಧಾರೂಢಪ್ಪ ದೊಡ್ಡವನ, ಅದನ್ನ ಮಾಡಾಕ್ ಹೋಗ್ಬೇಡ್ರಿ. ನಾ ಸ್ವಚ್ಛ ಒಂದ್ ಮಾತು ಹೇಳ್ತಾನ. ಈಗ ಸದ್ಯ ನಮ್ಮ ಭಾಗದೊಳಗೆ ನಾವು ಹೊರಗಿದ್ದಿರ್ಬೇಕು. ಹುಬ್ಬಳ್ಳಿ ಸಿದ್ಧಾರೂಢ ಮಠ ಬಿಟ್ರ ಏನಾರೇ ನೋಡಾಕ್ ಬರ್ಬೇಕಾಗಿತ್ತಂದ್ರ ಜೋಡು ಕುರ್ಲಿಗಿನ ಬರ್ಬೇಕು. ಈ ಹೆಸರು ಕೆಡಸಾಕ್ ನೀವು ಹೋಗ್ಬೇಡ್ರಿ. ನಾ ಹೇಳೋದು ಈ ಹೆಸರು ಕೆಡ್ಸಾಕ್ ಹೋಗ್ಬೇಡ್ರಿ. ಯಾಕಂತ ಕೇಳಿದ್ರೆ ಇಲ್ರಿ, ನಾವು ಎಲ್ಲ ನಮ್ಮ ಮನಿತನನ ನಾವು ದುಡ್ಕೋತೀವಿ ಅನ್ನುವಂಥದ್ದು ಬತ್ತಂದ್ರ ಅದರ ಆಟನೇ ಬೇರೆ ಐತಿ. ನಿಮ್ಮ ಬದುಕು ಬಂಗಾರ ಮಾಡ್ತಾನೆ ಜಗದ್ಗುರು ಸಿದ್ಧಾರೂಢಪ್ಪ. ಅದಕ್ಕಾಗಿ ಸತಿಪತಿಗಳು ಬರ್ತೀರೇನಪ್ಪ?
ಯಾರೋ ಬಿಚ್ಚೇನ ಬರ್ರಿ, ಹಂಗೆ ಮಾಡಬೇಡ್ರಿ. ಯಾಕಂದ್ರ ಮತ್ತೆ ಇವ್ರು ವರ್ಷ ಬಂದ ನಾನು ಇದಕ್ಕೆ ಹಚ್ತಾರ ನಿಮ್ಮನ್ನ ಬೈಯಾಕ. ಅವ್ರವ್ರು ಚಲೋ ಆಗ್ಯಾರ, ಅವ್ರು ಹಿಂಗೆ ಗತ್ತ ಅವ್ರದ್ದು, ಅವ್ರವ್ರು ಚಲೋ ಆಗ್ಯಾರ. ನಾ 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 ಕೆಟ್ಟ ಆಗ್ಯಾರ ಏನು ಮಾಡ, ವರ್ಷದಾಗ ಒಮ್ಮೆ ಬರವಲ್ಲ. ನೀವೇನ್ ಮಾಡೋರ್ದಾರ ಜೈಕಾರ ಹಾಕಿ ಕಳಿಸ್ಬಿಡ್ತೀರಿ ಇಷ್ಟ. ಅದಕ್ಕೆ ಹಂಗೆ ಮಾಡಬೇಡ್ರಿ ದಯವಿಟ್ಟು. ಭಾಳ ಅದ್ಭುತವಾಗಿ ಪುಣ್ಯಾತ್ಮ ಬಹಳ ಪ್ರಯತ್ನದಿಂದ ಈ ಮಠ ಬೆಳೆಸಿದಾರ. ಊರ್ ಕೀರ್ತಿರಿ, ಊರ್ ಕೀರ್ತಿರಿ. ಇವೆಲ್ಲ ಈ ಊರದ್ದು ಐಸರು ನನಗೆ ಗೊತ್ತೈತಿ, ನಮ್ಮ ಊರ ಐಸರು ನಿಮಗೆ ಗೊತ್ತೈತಿ. ಇವೆಲ್ಲ ನಮ್ಮವೆಲ್ಲ ಕೊಡ್ಲಿ ಹುಂಚಾಡ್ತಿದ್ರು ಅವಕ್ಕೆಲ್ಲ ಕೊಡ್ಲಿ ಹುಂಚ. ನಾವು ಫಸ್ಟ್ ಕಾಲ ಪ್ರವಚನಕ್ಕೆ ಬರೋ ಹೊತ್ನ್ಯಾಗ ಇಟ್ಟು ಚಡ್ಡಿ ಹಾಕೊಂಡು ಕುಡ್ಗೋಲ್ ಹಿಡ್ಕೊಂಡು ನಿಂತು ಬಿಡವ್ರ ಹಿಂಗ. ನಮ್ಮ ಪ್ರವಚನ ಕೇಳ ಕುಡ್ಗೋಲ್ ಹಿಡ್ಕೊಂಡು ಹಿಂಗ ಅವ ಇದೇ ಈಗ ಬಂದು ಇದನ್ನ ಹಾಡಿದ್ಲ ಹುಡುಗ ಹಿಂಗ್ ನಿಂತಿದ್ದವು. ಊಟ ಅದ ನಡಕರೆ ಹಿಂಗ್ ಕಾಲು ಏರ್ಸಿ ಹಿಂಗ್ ಮಾಡತ್ತಾನ ಇವ, ಅದ ಊರ್ ಕಂಪ್ನಿ ಏನೋ ಇನ್ನೆ. ಅದು ಏನೇ ಆಗಲ್ರಿ, ಒಬ್ಬ ಮಹಾತ್ಮ ಶಿವಯೋಗಿ ಬಂದಾನಂದ್ರ ಊರ್ ಬದಲಾಗ್ತಾವ. ನಾವು ಮೊದಲು ಹನುಮಪ್ಪನ ಗುಡಿಗೆ ಬರ್ತಿದ್ವಿ ನಾವು, ಸದಾನಂದ ಸ್ವಾಮಿಗಳು, ಇಬ್ಬರಿಗೆ ಶರಣಪ್ಪನವರು, ನಾವು ಎಷ್ಟು ಮಂದಿ ಕೂಡ್ತಿದ್ರಿ ನೀವು ಗೊತ್ತೈತಿ ನನಗೆ. ಇಷ್ಟ ಮಂದಿ ಕೂಡ್ತಿದ್ರಿ. ಒಂದ್ ನೂರಾರು ಜನ ಕೂಡಿದ್ರೆ ಅದು ದೊಡ್ಡ ಸಭಾ. ಇವತ್ತು ಚಿದ್ಗಣಾನಂದ ಮಹಾಸ್ವಾಮಿಗಳು ಬಂದ ಮೇಲೆ ಊರಿನ ಚಿತ್ರಣ ಬದಲಾಗಿ, ನೆನಪಿಟ್ಕೊಂಡು ಚಿತ್ರಣ ಬದಲಾಗಿ ಎಷ್ಟೋ ಮಕ್ಕಳಿಗೆ ಸಂಸ್ಕಾರ. ಅದೇಟ್ರಿ ಹುಡುಗ ಈ ಇಷ್ಟ ಐತದ ಯಾವ್ದಾರ ಇಲ್ಲಿ ಒಂದ ತಿಂಗಳು ಹೋಗಿ ಬಂದ ಆ ಹುಡುಗ ಬದಲಾಗೈತಿ. ಎಷ್ಟು ವರ್ಷ ಆತಿ ಇಲ್ಲಿ ಬಂದ? 12 ವರ್ಷ ಬಂದ್ ಪಟ್ಟ ಆತ್. ಇನ್ನ ನೀವು ಬದಲಾಗ್ಬಾರ ಅಂದ್ರ ಭಾಳ ಬದಲಾಗ್ಯಾರಿ. ಅವ್ರ ಇಚ್ಛ, ಅವ್ರ ಮನಸ್ಸಿಗೆ ನೋವು ಮಾಡಬೇಡ್ರಿ. ಯಾಕಂದ್ರೆ ಇಷ್ಟೆಲ್ಲ ಮಾಡಿನಪ್ಪ ನಾನು, ನಮ್ಮ ತಾಯಿಗಳು ದುಡ್ಕೋತಾರ. ಈ ಮಂದಿನೂ ಅವರ ಹೆಚ್ಚದಾರ ಇಲ್ಲಿ ಹೆಣ್ಮಕ್ಳ, ಹೌದಲ್ರಿ? ಅವರು ಅದಾರ್ರಿ, ಅವ್ರು ದೂರ ಇರ್ತಾರ್ರಿ. ಹಾ, ಈ ಸುಡುಗಾಡು ಚಟ ಇರ್ತಾವಲ್ಲ ಇವು, ಆ ಚಟಗಳು ಸುಡ ಬೇಡ. ಈ ಚಾನ್ಸ್ ಕಳ್ಕೊಬೇಡ್ರಿ. ವರ್ಷದೊಳಗೆ ಎದ್ದೊಂದು ಗಾಳಿ ಬಿಟ್ಟಾಗ ತೂರಿಕೊಳ್ಳಿರು ಸಿದ್ದಾರಪ್ಪ ದೊಡ್ಡ ಅಧ್ಯಾತ್ಮದ ಗಾಳಿ ನಿಮ್ಮ ಊರಾಗ ಬಿಟ್ಟಾನ. ನೂರಾರು ಜನ ದೊಡ್ಡ ದೊಡ್ಡ ಮಹಾತ್ಮರು ಬರ್ತಾರ, ಶಿವಯೋಗಿಗಳು ಸಂತರು ಬರ್ತಾರ. ಅವ್ರ ಮಾತು ಕೇಳ್ರಿ, ಊರಿನ ಹೆಸರು ತಗೊಂಬರ್ರಿ. ಯಾಕಂದ್ರ ಇನ್ನ ಜಗದ್ಗುರುಗಳು ನನ್ನ ಸಿಟ್ಟಿಗೆರ ಅವ್ರು ನೋಡಾಕತ್ತಾರ, ಎಷ್ಟೋ ತನಕ ಮಾತಾಡ್ತಾರಂತ. ಅಲ್ಲ, ವಿಷಯ ಬಿಟ್ಟ ನೀ ಬೇಯಾಕ ಇವ್ರು ಅದಾರಲ್ಲ, ಬೇಯಾಕ ಹೆಚ್ಚಿ ಬಿಟ್ರ ನಾ. ಯಾಕಂದ್ರೆ ಸ್ವತಃ ಐತೆ ಅನ್ನೋದು ಗೊತ್ತೈತೆ, ಬಡ್ಡಿನ ಮನುಷ್ಯ ನಾನು ನಿಮ್ಮ ಊರಿಗೆ ಅನ್ನೋದು ಗೊತ್ತೈತೆ. ಆ ಮಂದಿ ಮೊದಲಿನ ಮಂದಿ ಮಂದಿ ಸತ್ತೈತ್ರಿ, ಎಲ್ಲ ಹೋಗೈತ್ರಿ ಅವೆಲ್ಲ. ಅವ್ರು ಯಾರು ನತ್ವಿ ಈಗ ಒಂದು ಹುಡುಗರು ಅದಾವ್ರೆ, ಅವು ಈಗ ಒಂದು ತುಸ ವಹಿವಾಟು ಅದಾವ್ರೆ. ಅದಕ್ಕೆ ಹಂಗೆ ಮಾಡಬೇಡ್ರಿ ದಯವಿಟ್ಟು. ಏನು ಅಂತ ಕೇಳಿದ್ರೆ ಚಿದ್ಗಣಾನಂದ ಸ್ವಾಮಿಗಳಿಗೆ ಒಂದು ಒಂದು ಏನು ಅಂತ ಕೇಳಿದ್ರೆ ಭಾಳ ಅದ್ಭುತವಾಗಿರುವಂಥ ಭಕ್ತರು ನಮ್ಮ ಅಪ್ಪಗಳು ಸಿಕ್ಕಾರ. ಇದು ನನಗೆ ಖುಷಿ ಅದ. ಅಟೇನಲ್ಲ, ನಿಮ್ಮನ್ನ ಬೇಯಾಕೈತೇನಂದ್ರೆ ಹಂಗಲ್ಲ. ಚಿದ್ಗಣಾನಂದ ಮಹಾಸ್ವಾಮಿಗಳು ಸಿಕ್ಕಿದ ನಿಮ್ಮ ಪುಣ್ಯ ಇದ್ರ ನಿಮ್ಮಂಥ ಭಕ್ತರು ಸಿಕ್ಕಿದ್ದು ಅವ್ರ ಪುಣ್ಯ.
ಇಂಥವ್ರು ಸಿಕ್ಕಾರಿ, ಅದೇನಿಲ್ಲ. ಬಾ ಅಂದ್ರ ಬರ್ತಾರ, ಸೇವಾ ಮಾಡಂದ್ರ ಮಾಡ್ತಾರ. ಇವತ್ ನೋಡ್ರಿ, ಅದು ಬರ್ಕೊಡೋದು ಹೇಳಿ ಇದ್ರ ಕಟ್ಟೆ ಬಿಟ್ಟಾರೇನೋ ಇನ್ನೆ ದೂರಿಂದ ನೋಡಿ. ಏನ್ ಮೊನ್ನೆ ಮಾತಾಡಿದ್ದು ಇದ್ರಾಗ ಚಿಕ್ಕೋಡಿಯಾಗ ಮಾತಾಡಿದ್ದು ಅಪ್ಪಗಳು ನಾವು, ಈ ಸಲ ವೇದಿಕೆ ಸ್ವಲ್ಪ ಚೇಂಜ್ ಮಾಡ್ರಿ ಅಪ್ಪಗಳು ಅಂದಾಗ, ಯಾಕಂದ್ರ ಅವ್ರ ಮನಸ್ಸು ಮಾಡ್ರೆ ಮಾಡ್ತಾರ ಅನ್ನೋ ಗೊತ್ತಿಲ್ಲ. ಯಾಕಂದ್ರ ಅವ್ರ ಏನ್ ಮಾಡ್ಯಾರ, ಜೋಡ್ಕೊಡಿ ಭಕ್ತರ ಅಂತವ್ರ ಅದಾರ ಹುಲಿ ಇದ್ದಂಗ. ಅದಕ್ಕೆ ಆ ಧೈರ್ಯದಿಂದ ಮಾಡತ್ತಂದ್ರ ಅಂದಿದ್ರು ಬರ್ಕೊಡ್ದ ನೋಡ್ಕೊಡ್ದ, ಇದು ಕಲ್ಲಿಂದ ಅನ್ಕೊಡ್ದ ಆ ಬಿಂಸಿ ಅದು ಕೆಳಗ್ ಬರ್ಕೊಡ್ದ ಅಪ್ಪ ಅವ್ರ ಇದನ್ನ ಕಟ್ಟುದ ಮಾಡ್ಯಾರ್ರಿ ಅಂದ್ರ ಅವರು. ಕಟ್ಟಿಲ್ಲ ಅನ್ನಿ, ಇಲ್ಲಿ ಕಟ್ಟುದು ಮಾಡ್ಯಾರ್ರಿ ಅಂದ್ರ ಯಾವ ಧೈರ್ಯದಿಂದ ಕಟ್ತಿರ್ಬೇಕ್ರಿ ಅವರು? ಸಿದ್ದಾಡಪ್ಪನ ಆಶೀರ್ವಾದ ಆ ಮಾತು ಬೇರೆ. ಆದ್ರ ಕೊಡುವಂತ ಭಕ್ತರು, ದುಡಿಯುವಂತ ಭಕ್ತರು ಜೋಡ್ಕೊಳ್ಳಿ ಭಕ್ತರದಾರೆ ಅಂತೇಳಿ ಅವ್ರು ಅಷ್ಟೇ ಅಷ್ಟೇ ಒಂದು ವಿಶ್ವಾಸದಿಂದ ಕೆಲಸ ಮಾಡಕತ್ಯಾರ. ಕರ್ನಾಟಕದೊಳಗ ಎಲ್ಲಿ ಹೋದ್ರೂ ಚಿದ್ಗಣಾನಂದ ಸ್ವಾಮಿಗಳು ವರ್ಣನ ನಡೆದೈತಿ. ಯಾಕಂದ್ರ ಅವ್ರು ಮಾಡೋ ಕೆಲಸ ಸಿದ್ದಾಡಪ್ಪನ ಮೇಲೆ ಇಟ್ಟಿರುವಂತ ಭಕ್ತಿ, ಜೋಡ್ಕುಡಿ ಒಳಗೆ ಮಾಡಿದ ಕೆಲಸ ಬಹಳ ದೊಡ್ಡದೈತಿ. ಅದಕ್ಕಾಗಿ ಅವ್ರ ಮನಸ್ಸು ನೋಸಲ್ದಂಗ ತಾವೆಲ್ಲ ಹೆಣ್ಮಕ್ಳು ಗಂಡ್ಮಕ್ಳು ಅಜ್ಜನ ಸೇವಾ ಮಾಡ್ರಿ ಅಂತ ಹೇಳಿ ನಾನು ಮಾತು ವಿರಾಮ ಮಾಡ್ತಾ ಇದ್ದೇನೆ. ಓಂ ಶಾಂತಿ.